ಈ ಕಾರ್ಯಕ್ರಮವನ್ನು ಆರಂಭಿಸಬೇಕು ಅಂತ ಹೇಳಿ ಎಲ್ಲರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ನಮ್ಮ ಕೇಂದ್ರದ ವರಿಷ್ಠರು ಇದನ್ನು ಗಮನಿಸಿದ್ದಾರೆ. ಹಾಗಾಗಿ they will take in very swift and very ಭಾಳ ತೀಕ್ಷ್ಣವಾಗಿರ್ತಕ್ಕಂಥ ಮತ್ತು ಶೀಘ್ರವಾಗಿರ್ತಕ್ಕಂಥ ನಿರ್ಧಾರವನ್ನು ತಗೊಳ್ತಾರೆ. ಮತ್ತು ಪಕ್ಷದ ಒಳಗಿನ ಆಂತರಿಕವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವದ ಸಂಘಟನೆಯ ಚುನಾವಣೆಗಳು ಕೂಡ ಬೂತ್ ಮಟ್ಟದಿಂದ ಹಿಡಿದ್ಬಿಟ್ಟು ರಾಷ್ಟ್ರದ ಅಧ್ಯಕ್ಷರವರೆಗೂ ಕೂಡ ಸಂಘಟನಾ ಪರ್ವ ನಡೀತಾ ಇದೆ. ಅದಕ್ಕೆ ಪೂರಕವಾಗಿರ್ತಕ್ಕಂಥ ಮತ್ತು ಪಕ್ಷದ ಸಂಘಟನೆಗೆ ಬೇಕಾಗಿರ್ತಕ್ಕಂಥ ವಾತಾವರಣವನ್ನು ಸೃಷ್ಟಿ ಮಾಡಿಕೊಡ್ತಾರೆ.
ಇಲ್ಲ, ದಾವಣಗೆರೆಯಲ್ಲಿ ಸಮಾವೇಶ ಆಗ್ತಿದೆ ಈಗ ಮತ್ತೆ.
ದಾವಣಗೆರೆ ಅದು ವಕ್ಫ್ ವಿಚಾರವಾಗಿ ಒಂದು ಸಮಾವೇಶವನ್ನು ಮಾಡಬೇಕು ಅಂತೇಳಿ ಒಂದು ನಿರ್ಧಾರವನ್ನು ಮಾಡಿದ್ದೀವಿ. ಜೆ ಪಿ ಸಿ ಮುಂದೆ ಇದಕ್ಕೆ ಸಬ್ಮಿಟ್ ಮಾಡಿದ್ದೀವಿ ರಿಪೋರ್ಟ್ನ. ಒಂದು ಹತ್ತು ಜಿಲ್ಲೆದು. ನಾಡಿದ್ದು ನಾವು ಬಳ್ಳಾರಿಗೂ ಕೂಡ ಭೇಟಿ ಕೊಡೋದಿದೆ. ಉಳಿದಿರ್ತಕ್ಕಂಥ ಜಿಲ್ಲೆಯಲ್ಲೂ ಕೂಡ ವಕ್ಫ್ ವಿಚಾರವಾಗಿ ಸುಮಾರು ಅರವತ್ತೈದು ಸಾವಿರ ಪ್ರಾಪರ್ಟಿಗಳನ್ನು ಮತ್ತು ಸುಮಾರು ಎರಡು ಎರಡೂವರೆ ಲಕ್ಷ ಎಕರೆಗಳು ಭದ್ರ ಮಾಡ್ತಕ್ಕಂಥ ಜವಾಬ್ದಾರಿ ಇದೆ.
ಸ್ನೇಹಿತರೆ, ಈಗ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನ ಶುಭ ಚಾಲನೆಯನ್ನು ನೀಡ್ತಾ ಇದ್ದೇವೆ.
ಆ ನಿಟ್ಟಿನಲ್ಲಿ ರೈತರ ಮತ್ತು ಸಾರ್ವಜನಿಕರ ಆಸ್ತಿಯನ್ನು ಭದ್ರ ಮಾಡ್ತೀವಿ.
ಯೂಟ್ಯೂಬ್ ಲೈವ್ ನಲ್ಲಿ ಲಿಂಕ್ ಬಂದಿದೆ, ದಯಮಾಡಿ ಎಲ್ರಿಗೂ ಶೇರ್ ಮಾಡಬೇಕು ಅಂತ ಕೇಳ್ಕೊಳ್ತೀವಿ.
ಸರ್, ದಾವಣಗೆರೆಯಲ್ಲಿ ನಿನ್ನೆ ಮಧ್ಯೆ ಕೂಡ ಒಂದು ಅಂದ್ರೆ ನಿಮ್ಮ ರೇಣುಕಾಚಾರ್ಯ ನೇತೃತ್ವದಲ್ಲಿ ಮಾಜಿ ಶಾಸಕರುಗಳ ಗುಂಪು ಒಂದು ಯತ್ನಾಳ್ ಅವ್ರನ್ನ ಉಚ್- ಉಚ್ಚಾಟನೆ ಮಾಡಬೇಕು ಅಂತ ಹೇಳಿ.
ಯೂಟ್ಯೂಬ್ ಲಿಂಕ್ ನಿಮ್ಮ ನಿಮ್ಮ ನಮ್ಮ ಗ್ರೂಪ್ ನಲ್ಲಿ ಬಂದಿದೆ, ದಯಮಾಡಿ ಇದನ್ನ Share
ಆ ವಿಚಾರವಾಗಿ ನನಗೆ ಗೊತ್ತಿಲ್ಲ, and I don't want to comment on that.
Sir, C M C C M tweet ಮಾಡಿದ್ದಾರೆ, ಏನು ಹಳೆ ಬಿಜೆಪಿ ಸರ್ಕಾರದಲ್ಲಿ ವಕ್ಫಲ್ಲಿ ಏನು ಆ, ಇದಾಗಿತ್ತು, ಅದಕ್ಕೆ ನೂರೈವತ್ತು ಕೋಟಿ ವಿಜೇಂದ್ರ ಅವರು ಆ, ಆಮಿಷ ಒಡ್ಡಿದ್ರು ಅಂತ ಹೇಳಿ ಒಂದು ಟ್ವೀಟ್ ಮಾಡಿದ್ದಾರೆ.
ಮಾಡಿ ಹೆಚ್ಚು ಜನರಿಗೆ ತಲುಪಿಸಬೇಕು ಅಂತ ಕೇಳ್ತೀವಿ. Nine five nine one double five three two zero ಏಟ್ಗೆ ನೀವೇನಾದ್ರೂ ಮೆಸೇಜ್ ಮಾಡಿದ್ರೆ ಆ ಲಿಂಕ್ ಶೇರ್ ಆಗುತ್ತೆ.
ಅದನ್ನು ಅನ್ವರ್ ಮಾಣಿಪ್ಪಾಡಿಯವರು ಇದು ಸುಳ್ಳು ಅಂತ ಹೇಳಿ ಈಗಾಗಲೇ statement ಮಾಡಿದ್ದಾರೆ.
Nine five nine one double five three two zero eight.
ಹಾಗಾಗಿ ಅದ್ರ ಬಗ್ಗೆ
ಅಂದ್ರೆ ಪತ್ರ ಬರೆದಿದ್ದಾರೆ ಮೋದಿ ಅವರಿಗೆ, ಈ ತರ ತನಿಖೆ ನಡೆಸಿ ಅಂತ ಹೇಳಿ.
I think ಭಾಳ ಹೈಪಥೆಟಿಕಲ್ ಕ್ವಶನ್ಸು, because ಪತ್ರವನ್ನು ಬರೆದ್ಯಾರಂದರೆ ಪ್ರಧಾನಮಂತ್ರಿಗಳು ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ನಿರ್ಧಾರವನ್ನು ಆಗಿನ ಕ್ಷಣಕ್ಕೆ ತಗೊಳ್ತಿತ್ತು.
ಸ್ನೇಹಿತರೆ, ಈ ಕಾರ್ಯಕ್ರಮ ನಮ್ಮೆಲ್ಲರ ಕಾರ್ಯಕ್ರಮ, ನಮ್ಮ ಸಂಸ್ಕೃತಿಯ ಅನಾವರಣಗೊಳಿಸುವ ಕಾರ್ಯಕ್ರಮ.
I think it's a false statement.
ಇಂತಹ ಒಂದು ಸುಂದರವಾದಂತಹ ಈ ಕಾರ್ಯಕ್ರಮವನ್ನ ಈಗ ದೀಪ ಬೆಳಗಿಸುವ ಮೂಲಕ
Sir, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಾವು ಆಕಾಂಕ್ಷಿನ ಅಥವಾ ಏನೋ
ನೀವು ಕೇಳ್ದಂಗೆ ಕೇಳಿದರು.
ಅದು ಚಾಲನೆಗೊಳ್ತಾ ಇದೆ.
ಹಾ ಸರ್.
ಅಂದರೆ ಇವಾಗ ಮೂವತ್ತು ವರ್ಷದ ಸುದೀರ್ಘವಾಗಿರ್ತಕ್ಕಂಥ ರಾಜಕಾರಣದಲ್ಲಿ ಆ ಥರದ ತಯಾರಿಯನ್ನು ಸಾರ್ವಜನಿಕರು ಪಕ್ಷಗಳು ಮಾಡಿದೆ ಅಂತೇಳಿ ನಾನು ಅವಕಾಶ ಒ ಬಿ ಸಿ ಕ್ಯಾಟಗರಿನಲ್ಲಿ ಏನಾದರೂ ಆ ಥರ ನಿರ್ಧಾರವನ್ನು ಮಾಡಿದರೆ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಕೆಲಸವನ್ನು ಪಕ್ಷ ಸಂಘಟನೆಗೆ ಆ ಜವಾಬ್ದಾರಿಯನ್ನು ಹೊತ್ಕೊಳ್ಳೋದಕ್ಕೆ ತಯಾರಿದ್ದೀವಿ.
ನಮ್ಮ ಸಭಾಂಗಣದ ಮುಂಭಾಗದಲ್ಲಿ ಕುಂಭಗಳನ್ನು ಇಡಲಾಗಿದೆ. ಆ ಕುಂಭಗಳ ಮೇಲೆ ದೀಪ ಇದೆ. ಆ ದೀಪವನ್ನ ಬೆಳಗಿಸುವ ಮೂಲಕ ಈ ಕಾರ್ಯಕ್ರಮ ಆರಂಭ ಆಗ್ತಾ ಇದೆ. ಇದರ ಜೊತೆಗೆ ನಮ್ಮ ಕುಮಟಿ ಮತ್ತು
ಸರ್, ಹೈಕಮಾಂಡ್ ಏನಾದ್ರು ಸೂಚನೆ ಕೊಟ್ಟಿದೆಯಾ ಸರ್, ಇಂಥ ಈ
ನೋ
ಪ್ರದರ್ಶಿತ
ತಿಂಗಳಲ್ಲಿ ಏನಾದ್ರು
ನೋ ನೋ ಆ
ಪ್ರದರ್ಶನ ಮತ್ತು
ಆಗುತ್ತೆ ಬದಲಾವಣೆ ಅಂತೇಳಿ?
ಆ ಥರದ್ದು ಮಾಡಿಲ್ಲ.
ಉದ್ಘಾಟನೆಯೂ ಕೂಡ ಇದೆ. ಅದು ಸ್ಪರ್ಧೆಯೂ ಕೂಡ, ಅದು ಕೂಡ ಈಗ ಆರಂಭಗೊಳ್ತದೆ.
ಬಟ್ ಹರಿಯಾಣದ ಎಲೆಕ್ಷನಲ್ಲಿ ಒ ಬಿ ಸಿದು ಸಂಘಟನೆಯನ್ನು ಮಾಡಿಕೊಂಡು ಮತ್ತು ಇದಕ್ಕೆಲ್ಲದನ್ನು ಸಂಘಟನೆ ಮಾಡಿ, ಆಮೇಲೆ ಇಲ್ಲಿ ಅಹಿಂದ ಇದರ ಹೆಸರಿನ ಮೇಲೆ ಕಾಂಗ್ರೆಸ್ ಸರ್ಕಾರ ಏನೋ ಒಂದು ಸ್ವಲ್ಪ ಸಂಘಟನೆಯನ್ನು ಮಾಡ್ತಾಯಿತ್ತು, ಅದಕ್ಕೆ ವಿರುದ್ಧವಾಗಿ ಮತ್ತು ಬಿ ಜೆ ಪಿಯ ಅಹಿಂದ ವಿಚಾರವಾಗಿ ಅದನ್ನು ಬ್ಯಾಕ್ವರ್ಡ್ ಕ್ಲಾಸಸ್ಸು ಮತ್ತು ಅದರ್ ಕಮ್ಯುನಿಟೀಸ್ ಎಲ್ಲದನ್ನು ಸಂಘಟನೆ ಮಾಡ್ಕೊಳ್ತಕ್ಕಂಥ ವಿಚಾರದಲ್ಲಿ ಪಕ್ಷ ಒಂದು ನಿರ್ಧಾರವನ್ನು ತಗೊಂಡ್ರೆ ಜವಾಬ್ದಾರಿಯನ್ನು ಹೊರಕ್ಕೆ ತಯಾರಿದ್ದೀವಿ ಅಂತ ಹೇಳಿ.
ಸರ್, ಆಮೇಲೆ ಸೊರಬದಲ್ಲಿ ಉಚ್ಚಾಟನೆ ಮಾಡಿದ್ದು.
ಸೊರಬದ.
I think ಅದು ಅಷ್ಟು ಸರಿಯಾದಂಥ ಮಾರ್ಗ ಅಲ್ಲ. ಅದು ಸಂಘಟನೆ ವಿಚಾರದಲ್ಲಿ ಪ್ರೆಸ್ ಸ್ಟೇಟ್ಮೆಂಟ್ಸನ್ನು ಮಾಡಿಟ್ಕೊಂಡು ಒಬ್ಬರನ್ನ ಸಸ್ಪೆಂಡ್ ಮಾಡೋದು, ಅದನ್ನು ನಾನು ಜಿಲ್ಲಾಧ್ಯಕ್ಷರಿಗೂ ಮಾತನಾಡಿದ್ದೀನಿ, ರಾಜ್ಯದ ಗಮನಕ್ಕೂ ಕ- ತಂದಿದ್ದೀನಿ. ಇವಾಗ ಪಕ್ಷದ ಪ- ಪ- ಪ್ರಾಥಮಿಕ ಸದಸ್ಯತ್ವ ಮತ್ತು ಸಕ್ರಿಯ ಮತ್ತು ಸಂಘಟನೆ, ಸೊ ಈ ವಿಚಾರವಾಗಿ ಆ, ಅರುಣ್ ಸಿಂಗ್ ಅವರು, ಸಾರಿ, ತುಂಗ್ ಅವರು ಬಂದಾಗ ಅವರು ಈಗಾಗಲೇ ಅದನ್ನು ಹೇಳಿದ್ದಾರೆ. ಈ ಥರದ್ದು ಯಾವುದೇ ಇದನ್ನು ಈ ಪಕ್ಷದ ಸಂಘಟನೆ ಟೈಮ್ನಲ್ಲಿ ಇಟ್ಕೋಬಾರ್ದು ಅಂತ ಹೇಳಿ ಹೇಳಿದ್ದಾರೆ. ಅದು ಇವಾಗ ಇಲ್ಲ.
ಸರ್, ಜನವರಿಯಲ್ಲಿ ಅಧ್ಯಕ್ಷರ ಬದಲಾವಣೆ ಏನಾರು ಆಗುತ್ತೆ ಸರ್ ಬಿಜೆಪಿಯಲ್ಲಿ?
ಆಗ್ಬೋದು ಅಂತೇಳಿ ಅನ್ಕೊಂಡಿದ್ದೀವಿ, because that is ಆಂತರಿಕವಾಗಿರ್ತಕ್ಕಂಥ ಆ, ವ್ಯವಸ್ಥೆ ಪ- ನಡೀತಾ ಇದೆ ಸಂಘಟನೆದು.
ನೀವು ಆಕಾಂಕ್ಷಿ
ರಾಷ್ಟ್ರಾಧ್ಯಕ್ಷರು ಈಗಾಗಲೇ ರಾಜೀನಾಮೆ ಕೊಟ್ಟಿದ್ದಾರೆ, ಅವರು ಮಂತ್ರಿಗಳಾಗಿದ್ದಾರೆ ಕೇಂದ್ರದಲ್ಲಿ. ತತ್ಕ್ಷಣ ನಮ್ಮದು ಇದು ಕೂಡ ನಡೀತದೆ ಅಂತ ಹೇಳಿ ನಾನು
ನೀವು ಆಕಾಂಕ್ಷಿ ಇದೆ ಸರ್ ರಾಜ್ಯಾಧ್ಯಕ್ಷ?
ಇವಾಗ ಹೇಳಿದ್ರು, ಹೇಳಿ.
ಅದೇ. ಆ, ಇನ್ನೊಂದು ಪಂಚಮಸಾಲಿ ಸರ್,
Okay, thank you sir.
ಹಾಂ, ಪಂಚಮಸಾಲಿದ ಅವ್ರದ್ದು ಅವರು ಅವರು ವಿಚಾರ.
ಪಂಚಮಸಾಲಿ ಹೋರಾಟ.
ಹಾಗಾಗಿ ಈಗಾಗಲೇ ಬಸವರಾಜ ಬೊಮ್ಮಾಯಿಯವರು ಅದಕ್ಕೆ ನಿರ್ಧಾರವನ್ನು ತಗೊಂಡಿದ್ದಾರೆ. Will stand by.
Okay, thank you.
ಇನ್ನು ಒಳ.